ಲಕ್ಷಾಂತರ ರೈತ ಮಹಿಳೆಯರಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವ ಹಾಲು ಒಕ್ಕೂಟದ ಜೂನ್ 25ರಂದು ನಡೆಯಿರುವ ಚುನಾವಣೆಯಲ್ಲಿ ಮತ ಚಲಾಯಿಸುತ್ತಿರುವ 982 ಮತಬಾಂಧವರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ವಿ. ಹಾಲು ಒಕ್ಕೂಟದ ಭ್ರಷ್ಟಾಚಾರತೆ ಮತ್ತು ಹಾಲು ಒಕ್ಕೂಟದ ಉಳಿವಿಗಾಗಿ ಶ್ರಮಿಸುವಂತಹ ನಿರ್ದೇಶಕರಿಗೆ ನಿಮ್ಮ ಅಮೂಲ್ಯವಾದ ಪ್ರಾಮಾಣಿಕ ಮತವನ್ನು ನೀಡಿ. ಅದನ್ನು ಬಿಟ್ಟು ಇವತ್ತು ಹಾಲು ಉತ್ಪಾದಕರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ನಿಮ್ಮನ್ನು ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಮಾಡುವ ನೀವು ಉತ್ಪಾದಕರಿಗೆ ಮೋಸ ಮಾಡುವುದು ಒಂದೇ, ಹೆತ್ತ ತಾಯಿಗೆ ಮೋಸ ಮಾಡುವುದು ಒಂದೊಂದು ಅಂತೇಳಿ ತಿಳಿದುಕೊಳ್ಳುವ ಮುಖಾಂತರ ಹಾಲು ಒಕ್ಕೂಟದ ಉಳಿವಿಗಾಗಿ ಜೂನ್ 25ರಂದು ನಡೆಯುವಂತಹ ಚುನಾವಣೆಯಲ್ಲಿ 982 ಮತಬಾಂಧವರು 13 ಜನ ನಿರ್ದೇಶಕರನ್ನು ಏನು ಆಯ್ಕೆ ಮಾಡ್ಕೊತಿದ್ರ, ಆ ಆಯ್ಕೆಯೇ ಪ್ರಾಮಾಣಿಕವಾಗಿರ್ಬೋದು, ಭ್ರಷ್ಟಾಚಾರವಾಗಿರಬಾರ್ದು. ನೀವೇನಾದರೂ ಮತ ಬಾಂಧವರು ಅಂದರೆ ಹಾಲು ಒಕ್ಕೂಟದ ಸದಸ್ಯರ ಒಂದು ಹಾಲು ಉತ್ಪಾದಕರ ಮಾತನ್ನು ತಪ್ಪಿ ನೀವು ರಾಜಕೀಯ ಪಕ್ಷಗಳ ಹಿಂಬಾಲಕರಾಗಿ ಏನಾದರೂ ಮತ ಚಲಾಯಿಸಿ ಒಕ್ಕೂಟದ ನಷ್ಟಕ್ಕೇನಾದ್ರೂ ಭ್ರಷ್ಟಾಚಾರಕ್ಕೇನಾದ್ರೂ ನೀವು ಕುಮ್ಮಕ್ಕು ನೀಡಿದರೆ ಮುಂದಿನ ದಿನಗಳಲ್ಲಿ ಹಸು ಸಗಣಿ ಮತ್ತು ಗಂಜಲ ಸಮೇತ ನಿಮ್ಮ ಮುಖಕ್ಕೆ ಬಡಿಯುವ ಎಚ್ಚರಿಕೆ ಹೋರಾಟವನ್ನು ಮಾಡಬೇಕಾಗ್ತದೆ. ಯಾಕೆ ಹೇಳ್ತಾ ಇರೋದು, ಜೂನ್ 25ರಂದು ನಡೆಯಿರುವ ಚುನಾವಣೆಯಲ್ಲೂ ಪಾರದರ್ಶಕವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಮತ ಚಲಾಯಿಸುವ ಎಲ್ಲ ಮತ ಬಾಂಧವರು ಆ 13 ಜನ ನಿರ್ದೇಶಕರು ನೀಡುವಂಥ ಆಮಿಷಗಳಿಗೆ ಒಳಗಾಗದೆ ತಮ್ಮ ವಾಸಸ್ಥಾನದಲ್ಲಿ ನಿಮ್ಮ ಡೈರಿಯ ಸ್ಥಾನದಲ್ಲಿಯೇ ಇದ್ದು ಮತ ಚಲಾಯಿಸುವ ಮುಖಾಂತರ ಪ್ರಾಮಾಣಿಕವಾಗಿರುತ್ತೇವೆ, ಹಾಲು ಉತ್ಪಾದಕರಿಗೆ ನ್ಯಾಯ ಕೊಡಿಸುವ ಮುಖಾಂತರ ಹಾಲು ಒಕ್ಕೂಟವನ್ನು ಉಳಿಸುತ್ತೇವೆ ಎಂಬ ಪ್ರಾಮಾಣಿಕವಾಗಿ ನೀವು ಪ್ರಮಾಣ ಮಾಡಬೇಕು. ನೀವೇನಾದರೂ ಹಣ ಆಮಿಷಕ್ಕೆ ಒಳಗಾಗಿ ಮತ ಚಲಾಯಿಸಿ ಭ್ರಷ್ಟರನ್ನು ಆಯ್ಕೆ ಮಾಡಿ ಹಾಲು ಒಕ್ಕೂಟವನ್ನು ಹಾಳು ಮಾಡಿದರೆ ನೀವು ಹೆತ್ತ ತಾಯಿಗೆ ಮೋಸ ಮಾಡಿದ ರೀತಿ ಅಂತ ಆಗ್ತದೆ ಅಂತೇಳಿ ಈ ಮೂಲಕ ನಿಮಗೆ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.